எல்லாருக்கும் வணக்கம். நான் தமிழ்நாட்டிலேருந்து கண்ணன் பேசுகிறேன். இன்னொரு குட்டி, போன வாரம் ஒரு குட்டி வாங்கியிருந்தோம் ஜிடிஎஃப் கணேஷ் சார்கிட்ட. இந்த வாரமும் வாங்கியிருந்தோம். சாரோட சர்வீஸ் நல்லாயிருக்கு, குட்டி நல்லாயிருக்கு, குவாலிட்டி நல்லாயிருக்கு, அழகாக சென்ட் பண்ணிட்டாங்க. டிரான்ஸ்போர்ட்டேஷன் எல்லாமே நல்லாயிருக்கு, எந்த பிரச்சனையும் இல்லை. யூடியூபர் அவங்கக்கிட்டேருந்து தான் வாங்கினோம் இந்த குட்டி. போன வாரம் ஒன்று வாங்கியிருந்தேன், ரொம்ப நல்லா இருந்தது. இந்த வாரம் வாங்கியிருக்கேன், ரொம்ப நல்லாயிருக்கு. சாரோட சர்வீஸ் நல்லாயிருக்கு, குட்டியோட குவாலிட்டி நல்லாயிருக்கு, டிரான்ஸ்போர்ட்டேஷன் எல்லாமே அவைலபிளாக வச்சுருக்கிறாரு.
ಇದು ಎರಡಲ್ಲಿ ಮರಿ ನೋಡ್ರಿ, ಚೆನ್ನಾಗಿದೆ. ಇದು ಕೂಡ ಹಾಲಲ್ಲಿ ಮರಿ ಇದು. ಹೈಟ್ ಲೆಂತ್ ಮಸ್ತ್ ಐತಿ. ಆಮೇಲೆ ಇದು ಆರಲ್ಲ ಮೌಳಿದ ಬೆಂಗಳೂರು ಸಾರಿ ಹೈದರಾಬಾದಿಗೆ ಹಾಕಿ ಕಳಿಸಿದ್ದೀನಿ. ಒಳ್ಳೆ ಸೈಜ್ ಮರಿ, ಚೆನ್ನಾಗಿ ರಿವ್ಯೂ ಕೊಟ್ಟಿದ್ದಾರೆ. ವಿಡಿಯೋ ಪೂರ್ತಿ ನೋಡ್ರಿ.
अस्सलाम वालेकुम भाई। भाई मैं हैदराबाद से हूँ। भाई ये मैं तीन बकरे कल हमारे जीडीएफ गणेश भाई से मंगाया भाई। दो अमीनगढ़ है और एक हांटेल है भैया। ये एक नंबर क्वालिटी है गणेश भाई। वेट जितना बोले थे आप उसके प्लस ही है। ये कल केरूर की मार्केट से आए बकरे, कल एक दिन में डिलीवरी दे दिए गणेश भाई। भाई बहुत भरोसे वाले सेलर है गणेश भाई। वेट जो बोले उसके प्लस ही छे ये बकरे। ये दो अमीनगढ़ है, ये हांटेल है भाई। और हैदराबाद डिलीवरी एक ही दिन में हो गया भाई। केरूर से हैदराबाद एक दिन में हो गया भाई डिलीवरी। गणेश भाई क्वालिटी बेस्ट क्वालिटी है ये, एक्सपेक्टेशन से भी ऊपर वाली क्वालिटी है गणेश भाई। जो आप बतलाए थे उससे भी अच्छा क्वालिटी में बकरा है गणेश भाई। ये एक्यूरेट वेट है और हाइट लेंथ बराबर है गणेश भाई।
ನಮಸ್ಕಾರ ರೀ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆಯಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತ.
ಸಾರ್ ಕಡೆಯಿಂದ ಇನ್ನೊಂದು ಮರಿ ತರಿಸಿದ್ದೀನಿ. ಇದು ಈ ಮರಿ ಅವ್ರ ಕಡೆಯಿಂದನೇ ತರಿಸಿದ್ದು. ಇದಾಗಲೇ ಒಂದು ತಿಂಗಳಾಯ್ತು ತರಿಸಿ. ಅವ್ರ ಕಡೆಯಿಂದನೇ ಇನ್ನೊಂದು ಮರಿ ತರಿಸಿದ್ದೀನಿ. ತುಂಬ ಚೆನ್ನಾಗಿ ಮರಿ ಕಳ್ಸವ್ರೆ, ತುಂಬಾ ಚೆನ್ನಾಗಿ ಮರಿ ಕಳ್ಸವ್ರೆ. ಮತ್ತು ಫೋನ್ ಗೀನೆಲ್ಲ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಸೆಲೆಕ್ಷನ್ ಎಲ್ಲ ಅವ್ರದ್ದೇ, ಏನಿಲ್ಲ ಕಣ್ಣು ಮುಚ್ಕೊಂಡು ಸೆಲೆಕ್ಷನ್ ಮಾಡೋದಷ್ಟೇ. ತುಂಬ ಚೆನ್ನಾಗಿ ಕಳ್ಸವ್ರೆ. ತುಂಬ thanks ಗಣೇಶಣ್ಣ ಅವ್ರಿಗೆ.
ಸರಿ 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 ಸರಿ. ಏನ್ ಮರಿ ನೋಡ್ರಿ, ವ್ಯಾಪಾರ ನಡ್ದೈತಿ. ತಡಿ ಅಣ್ಣ, ನನ್ನ ಮರಿ ಫಸ್ಟ್ ಮುಗಿಲಿ. ಎಂಟು ಹಲ್ ಮರಿ, ಈಗ ಹೆಲ್ ಕಡಿಮೆ ಐತಿ, ಭಾರಿ ಮರಿ ಐತಿ. ಅಣ್ಣ, ನನ್ನ ಸಬ್ಸ್ಕ್ರೈಬರ್ ಒಂದ್ ಸ್ವಲ್ಪ ಕೈ ಎತ್ರಿಪ್ಪ. ಯಾರು ಅದಾರ ಎಲ್ಲ ಸಬ್ಸ್ಕ್ರೈಬರ್? ಎಲ್ಲಿಂದ ಬಂದಿರಿ ಸೊಕರ? ಕೂಡ್ಲಿಗಿ. ಆಲ್ಮೋಸ್ಟ್ ಒಂದು ಎರಡ್ನೂರ ಅರವತ್ತು ಕಿಲೋಮೀಟರ್ ಅಲ್ಲಿಂದ ಬಂದಾರ. ಮರಿ ಮಾತ್ರ ಅನಾಹುತ ಐತಿ. ಎಷ್ಟಕ್ಕೆ ಕೇಳ್ಯಾರಣ್ಣ?
ಮೂವತ್ತೈದು ಸಾವಿರ ಕೇಳ್ಯಾರ, ಆದ್ರ ಅವ್ರು ನಲ್ವತ್ತೈದು ಹೇಳತ್ತಾರ. ಎಷ್ಟು ನಲ್ವತ್ತು ಬಂದ್ರೆ ಕೊಡ್ತಾರ ಅನ್ನತ್ತಾರ. ಮರಿ ಐತಿ ಆಲ್ಮೋಸ್ಟ್. ಈಗ ಮತ್ತೆ ಆಡ್ಸಕ್ ರೆಡಿ ಆಗ್ಯಾರ ನೋಡ್ರಿ. ಈ ಮರಿ ಕುಟಾಗ ಆಡ್ಸಕ್ ಮರಿ ಮಾಡ್ಯಾರ. ವಿಡಿಯೋ ಮಾಡೋದಿಲ್ಲ, ನನ್ನ ಚಾನೆಲ್ಗೆ ಹೊಡ್ತಾ ಬೀಳ್ತೈತಿ. ಅದಕ್ಕ ಆಲ್ಮೋಸ್ಟ್ ನೋಡ್ರಿ ಗುಂಪು ನೋಡ್ರಿ ಹೆಂಗೈತಿ ಫುಲ್. ಮೌಳಿ ಜಾತಿದ್ ನೋಡ್ರಿ ಇದ. ಫಸ್ಟ್ ಕ್ಲಾಸ್ ಹೆವಿ ಸೈಜ್ನಾಗ ಐತಿ. ಸ್ವಲ್ಪ ಹಿಂಸರಿ ಸೌಕರ, ಎರಡಲ್ಲ ಅದ, ಸ್ವಲ್ಪ ಹಿಂಸರಿಸಲ್ಲ ತಮ್ಮ. ಹೈಟ್ ಲೆಂತ್ ಮಸ್ತ್ ಐತಿ, ಎರಡಲ್ನಾಗ ಐತಿ ನೋಡ್ರಿ ಮರಿ. ಏನ್ ಹೇಳಿದ್ರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳಿರಿ? ಐವತ್ತೈದು ಸಾವಿರ. ಭಾರಿ ಐತಿ ನೋಡ್ರಿ ಮರಿ. ಸುಗರ ಏನ್ ಹೇಳಿ ವ್ಯಾಪಾರ? ನಲ್ವತ್ತು ಸಾವಿರ ರೀ. ಎಷ್ಟಲ್ಲದ? ಎರಡಲ್ಲ. ಅಣ್ಣ ಏನು ಹೇಳಿ ವ್ಯಾಪಾರ? ತಡಿಯಲ್ಲ ಒಂದು ಎರಡು ನಿಮಿಷ. ಮರಿ ಚಂದ ಐತಿ ಮರಿ. ಏನು ಹೇಳಿದ್ರಿ? ಮೂವತ್ತ ಎಂಟೂವರೆ. ಏನು ಹೇಳಿದ್ರಿ? ಇದು ಎಷ್ಟಲ್ಲ ಅಣ್ಣ ಅದ? ಓಪನ್ ಐತೆ. ಭಾರಿ ಚಂದ ಐತಿ ನೋಡಿ ಮರಿ. ಕಾಮನ್ ನೋಡ್ರಿ ಅದು ಎಷ್ಟು ಚಂದ ಐತಿ. ಎಷ್ಟು ಕೇಳ ಹೊಂಟಾರ ಸೌಕರ? ಮೂವತ್ತಾರಕ್ಕೆ. ಮೂವತ್ತೊಂದು, ಮೂವತ್ತ ಎರಡು. Thanks brother. ಅಣ್ಣ ಏನು ಹೇಳಿ ವ್ಯಾಪಾರ? ಬಂದಣ್ಣ ಎಷ್ಟಲ್ಲ ಅಣ್ಣ ಅದೇ? ಅಲ್ಲ ತಗೊಂಡ್ರೆ ಹೆಂಗ ಇದೆ? ಎಷ್ಟಲ್ಲಣ್ಣ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಐವತ್ತೈದ. ಎಷ್ಟಕ್ಕೆ ಕೇಳ ಹೊಂಟಾರ್ರಿ? ಎಷ್ಟಕ್ಕೆ ಕೇಳ ಹೊಂಟಾರ? ನಲ್ವತ್ತ ನಲ್ವತ್ತೈದಕ್ಕೆ ಕೇಳತ್ತಾರ. ಸ್ವಲ್ಪ ತಿರುಗಿಸಲ್ಲ ಮಕ. ಹ್ಞೂ ಮಂತಶಣ ಏನಾತು ನಿಮ್ಮ ಮರಿ? ಎಲ್ಲ ಅಡ್ಸಿದಪ್ಪ ಅದಕ್ಕೆ.
ಹ್ಞೂ, ಆಡ್ಸಿದ್ವಿ.
ನಾಲ್ಕಲ್ಲ? ನಾಲ್ಕಲ್ಲ. ಏನು ಹೇಳಿರಿ? ಐವತ್ತೈದು. ಒಳ್ಳೆ ಹೈಟಲ್ಲ ಅಂತ ಮಸ್ತ್ ಐತೆ ನೋಡ್ರಿ ಮರಿ.
ಕೊಡದ ಎಷ್ಟು ಕೇಳಂಟಾರ?
ನಲ್ವತ್ತೈದು ಕೇಳಿ.
ನಲ್ವತ್ತೈದಕ್ಕೆ ಕೇಳತ್ತಾರ. ನೀವು ಬಿಟ್ಕೊಡೋದ?
ಕೇಳಿ ಅದಕ್ಕೆಂತ.
ನೀವು ಹೇಳ್ರಲ್ಲ.
ನಲ್ವತ್ತೆಂಟು ಆರು ಕೊಟ್ಟಿರ್ತೀನಿ.
ನಲ್ವತ್ತೆಂಟು ಆದ್ರೆ ಕೊಡ್ತೀರಿ. ನಲ್ವತ್ತರ ಒಳಗೆ ಏನಾರ?
ಒಳಗೆ ಕೊಡಲ್ಲ.
ಒಳಗಿಲ್ಲ.
ಏನಪ್ಪ, ನಲ್ವತ್ತೈದು ಸಾವಿರಕ್ಕೆ ಬಂದು ಮೂವತ್ತೈದು ಸಾವಿರ.
ಇದು ಮರಿ ಹೆವಿ ಐತೆ ಅಣ್ಣ. ಸ್ವಲ್ಪ ಎಬಸಣ್ಣ ಮರಿ ಅದ. ಎಬಸಣ್ಣ ಯಾರ್ದಣ್ಣ ಮರಿ ಅದ? ಗೊತ್ತಿಲ್ಲ. ನಿಮ್ದೇನಣ್ಣ? ಏನು ಹೇಳಿರಿ ಸೌಕರ? ಹಾಂ, ಎಷ್ಟಲ್ಲ ಅಣ್ಣ?
ನಲ್ವತ್ತೆಂಟು ಐತೆ, ಎರಡಲ್ಲ ರೀ.
ಮೂವತ್ತೆಂಟು ಎರಡಲ್ಲ, ನಲ್ವತ್ತೆಂಟು ಎರಡಲ್ಲ.
ನಲ್ವತ್ತೆಂಟು.
ಎಷ್ಟು ಕೇಳೊಂಟಾರ ಸಾಹೇಬ?
ಏನು?
ಎಷ್ಟು ಕೇಳೊಂಟಾರ?
ಮೂವತ್ತೆರಡು ಮೂವತ್ತ್ಮೂರು ಕೇಳ್ತಾರೆ.
ಮೂವತ್ತೆರಡು ಮೂವತ್ತ್ಮೂರಕ್ಕೆ ಕೇಳತ್ತಾರ. ಹೈಟ್ ಲೆಂತ್ ಚೆನ್ನಾಗೈತಿ. ಎಷ್ಟಲ್ಲ ಮರಿ ಅಣ್ಣ ಸೌಕರ್ಯ ಇದು?
ಎರಡಲ್ಲ ಮರಿ, ಈಗ ಎರಡಲ್ಲಿಗೆ ಎಲ್ಲ ಹಾಕೈತಿ.
ಎರಡಲ್ಲಕ್ಕೆ ಈಗ ಅಲ್ಲಾಕೈತೆ. ಎಷ್ಟು ತಿಂಗಳ, ಎಷ್ಟು ದಿನ ಆಯ್ತು?
ಒಂದು ಆರು ದಿನ ಆಗಿರ್ಬೋದು.
ಆರು ದಿನ ಆಗ್ಯದ. ಏನು ಹೇಳಿರಿ ವ್ಯಾಪಾರ?
ಇಪ್ಪತ್ತೆಂಟು ಸಾವಿರ ಹೇಳಿ ನೋಡಿ.
ಇಪ್ಪತ್ತೆಂಟು ಸಾವಿರ. ಎಷ್ಟು ಕೇಳ ಹೋದ್ರಿ? ಯಾರು ಕೇಳ ಹೋಗ್ಯಾರ?
ಯಾರು ಹೇಳ್ರಿ?
ಕೇಳ ಹೋಗಿಲ್ಲಲ್ಲ. ಈಗ ಬಂದಿರೇನ?
ಈಗ ಬಂದೀವಿ.
ಯಾವ ಊರ್ದಣ್ಣ ಅದು?
ಇದು ಕೂಡ್ಲಿಗೆ ಅಂತ.
ಕೂಡ್ಲಿಗಿ. ಇಲ್ಲೊಂದು ಮರಿ ಐತೆ ನೋಡಿ, ಭಾರಿ ಐತಿದು ಕೊಂಬನ್ಯಾಗ. ಭಾರಿ ಗರಂ ಐತೆ ನೋಡಿ ಮರಿ ಅದು. ಹೆವಿ ಸೈಜ್ನ ಐತಿ. ಎರಡಲ್ಲಿ ಇರ್ಬೇಕಾ, ಇಲ್ಲಾಂದ್ರೆ ಎರಡಲ್ಲೇ ಇರ್ಬೇಕದ. ಎಲ್ಲ ಪಣ್ಣಾರದ ಮರಿ ಬಂದೈತೆ, ಬರ್ರಿ ನೋಡೋಣ. ಈ ಸತ ಬಿಳೆ ಎಳಗ ಮರಿ ತಂದಿಲ್ಲ, ಜವಾರಿ ಮರಿ ತೊಗೊಂಬಂದಾರ. ಹೆವಿ ಸೈಜ್ನಾಗ ಐತಿ. ಬಾನ ಹೊರ ಬಾನ ಮುಂಜಕ್ಕೇನು ಎಷ್ಟಲ್ಲದ?
ನಾಲ್ಕಲ್ಲ.
ನಾಲ್ಕಲ್ಲನ್ರಿ. ಏನು ಹೇಳಿರಿ ವ್ಯಾಪಾರ?
ನಲ್ವತ್ತೆರಡು ಕೊಡು.
ನಲ್ವತ್ತ.
ಎರಡು.
ಯಾರು ಕೇಳಿ ಹೋಗ್ಯಾರ ಅನ್ಸೋಕರ? ಇನ್ನೂ ಯಾರು ಕೇಳಿಲ್ಲ.
ಈಗ ಬಂದೇನಿ ರೀ ನಾನು.
ಈಗ ಬಂದಿರ? ನಲ್ವತ್ತೆರಡು ಸಾವಿರ, ನಾಲ್ಕಲ್ಲು. ನಿಮ್ಮ ಮರಿ ವ್ಯವಹಾರ ನಡೆದೈತೆ ನೋಡ್ರಿ.
ಸರಿ ಅಣ್ಣ.
ಇನ್ನೊಂದಿಟ್ಟು ನೀಡ್ರಿ ವಾರ ವಾರ.
ನಮಸ್ಕಾರ ಅಣ್ಣ. ಏನಣ್ಣ ಐಫೋನ್ ಪಾರ್ಟಿನ? ಹಾಂ, ಎಪ್ಪತ್ತು ಸಾವಿರ ಗ್ರೇಟ್, ದೊಡ್ಡ ಮಚ್ಚ ಅಣ್ಣ ನೀವು. ಎಲ್ಲೋ ಹೋದ್ರು ಅವ್ರ. ಎಷ್ಟಲ್ಲ ಮರಿ ಅಣ್ಣ ಅದೇ? ಹಾಂ, ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ? ಮೂವತ್ತೈದು ಸಾವಿರ. ಇದು ಚೆನ್ನಾಗದ ನೋಡ್ರಿ. ಎರಡಲ್ಲ ಮರಿ. ಸಾವ್ಕಾರ ಇಪ್ಪತ್ತೆಂಟು ಹೇಳತ್ತಾರ. ನಾನು ಕೇಳಿದೆ ಇಪ್ಪತ್ತರ ಒಳಗೆ ಕೊಡುವಲ್ರ. ಸಾವ್ಕಾರ ಎಷ್ಟಲ್ಲ ಮರಿ ಇದೆ? ಹಾಂ, ಚಶ್ಮಾ ಭಾರಿ ಐತಲ್ಲ ನಿಮ್ದು. ಎಂಟಲ್ಲ ಓಪನ್ ಐತಾ ಇದು? ಏನು ಹೇಳಿರಿ ವ್ಯಾಪಾರ? ಹಾಂ, ಎಪ್ಪತ್ತ. ಕೊಡುದ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀರಿ? ಮಾಮಾರ ಅದಾರ? ಯಾರು ಕೇಳಿ ಹೋಗ್ಯಾರ? ಯಾರಾರ? ಯಾರೇನು ಕೇಳಿಲ್ಲ. ನೀವು ಮರಿ ಕೊಡ್ಬೇಕಾ? ಹಾಂ ಹಾಂ ಹೌದು. G D F G D F. ಸಾವ್ಕಾರ ಎಷ್ಟಲ್ಲಿ ಮರಿ ಇದೆ?
ಎರಡಲ್ಲಿ ಎಲ್ಲ ಆಕೈತ್ರಿ.
ಎರಡಲ್ಲಿಗೆ ಅಲ್ಲ. ಎಷ್ಟು ದಿನ ಆಗಿತ್ತು? ಒಂದು ತಿಂಗಳಾಗೈತೇನ್ರಿ. ಏನು ಹೇಳಿರಿ ವ್ಯಾಪಾರ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ. ಯಾರು ಕೇಳಿ ಹೋಗ್ಯಾರ? ಎಷ್ಟಕ್ಕೆ?
ಇಪ್ಪತ್ತ್ಮೂರು ಕೇಳಿ.
ಇಪ್ಪತ್ತ್ಮೂರಕ್ಕೆ ಕೇಳಾರನ್ರಿ. ಚೆನ್ನಾಗದ ಮರಿ. ಇದೊಂದು ಭಾರಿ ಐತೆ ನೋಡ್ರಿ. ನಾಲ್ಕಲ್ಲ ಇಲ್ಲ ಎರಡಲ್ಲ ಇರ್ಬೇಕಾ? ಎರಡಲ್ಲ, ನಾಲ್ಕಲ್ಲ.
ಏನು ಹೇಳಿ ಸೌಕರ್ಯ ವ್ಯಾಪಾರ?
ಹಾಂ, ಮೂವತ್ತೈದರಂಗೆ ಆಯ್ತು.
ಏನು ಹೇಳಿರಿ? ಹಾಂ, ಮೂವತ್ತೈದು ಜೋಡಿ ಸಟ್ಟ.
ಮೂವತ್ತೈದರಂಗೆ ಜೋಡಿ ಸಟ್ಟ. ಹಾಂ, ಅದೇ ಗುತ್ತಿಗೆ ತೊಗೋತಾರೆ.
ಹ್ಞೂ
ಒಂದಕ್ಕೆ ಮೂವತ್ತೈದರಂಗೆ ಹೇಳ್ತಾರೆ.
ಹ್ಞೂ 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 ಬಿಟ್ಟು ಕೊಡ್ತೀರಿ.
ಅವ್ರು ಬಂದ್ರೆ ನಮ್ಮ ರೇಟೇ ಬಂದ್ರೆ. ಹಾಂ
ನಿಮ್ಮ ರೇಟ್ ಏನೈತಿ? ಎಲ್ಲ ಹಾಲಲ್ಲಿ ಮರಿ ಅದಾವೆ ನಾವು?
ಹಾಂ, ಒಂದು ಎರಡು ಹಲ್ಲು ಹಾಕ್ಯಾರ ಅದ್ರಾಗ.
ಹಾಂ,
ಇದು ಆಟದ ಮರಿ ಐತಿ.
ಇದು ಆಟದ ಮರಿ ಐತಿ.
ಹಾಂ, ಆಟದ ಐತಿ. ಇದು ಆಟದ.
ಹ್ಞೂ
ಹಾಂ, ಓಕೆ ಸರ್.
ಸರಿ, ಮರಿ ಚೆನ್ನಾಗದ. ಸ್ವಲ್ಪ ಸರಿನಾ? ಸ್ವಲ್ಪ ಸರಿನಾ? ಭಾರಿ ಐತೆ ನೋಡ್ರಿ, ಕೊಂಬನ್ಯಾಗ ಭಾರಿ ಐತೆ. ಎಷ್ಟು ಕೇಳ ಹೊಂಟಾರಣ್ಣ? ಎಷ್ಟಕ್ಕೆ?
ಮೂರುವರೆ ಕೆ ಜಿ.
ಏನು ಹೇಳಿ ಏನು ಸೌಕರ್ಯ ವ್ಯಾಪಾರ? ಮೂವತ್ತು. ಎಷ್ಟಲ್ಲ ಅದ? ಎರಡಲ್ಲ.
ಇಪ್ಪತ್ತ್ಮೂರುವರೆ ಕೆ ಜಿ.
ಹ್ಞೂ,
ಇಪ್ಪತ್ತಾರು ಕೆ ಜಿ.
ಇಪ್ಪತ್ತರ ಒಳಗೆ ಕೇಳಬೇಕಲ್ಲ ಅಣ್ಣ.
ಎಲ್ಲ ಹರಿಯಾಡಿ ಕೆಲಸ ಮರಿ ಒಂದು ಕುಡಿಲಲ್ಲ.
ಹಾಂ, ಕುಡಿಲ್ಲ, ಅದಕ್ಕೆ ಡಿಮ್ಯಾಂಡ್ ಮಾಡತ್ತಾರ.
ಆ ಮರಿ ನಾಲ್ಕಲ್ಲ ಐತಲ್ಲ, ನಾನು ನಾಲ್ಕಲ್ ಮರ್ತಾ ಇದ್ದೆ, ಯಾವ ಇಲ್ಲಿಲ್ಲ.
ಹ್ಞೂ, ಎಷ್ಟಲ್ರಿ ಇದೆ? ಎಂಟಲ್ಲ ಏನು ಆರಲ್ರಿ? ಆರಲ್ಲ ಅಣ್ಣ. ಸ್ವಲ್ಪ ಅಡ್ಡಾಡ್ಸ ಮರಿ ಅದ. ಹಿಂಗೆ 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 ಹೋಗು, ಮುಂದೆ ಹೋಗಿ ಸೀದಾ ಹೋಗು. ಬಿಡ ಅಣ್ಣ. ಇದೆ ಹಾಂ, ಇದೆ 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 ಇದೆ. ಈಗ ತೊಗೊಂಡ್ರ ಅವ್ರು ಮೂವತ್ತಕ್ಕೆ ತೊಗೊಂಡ್ರ.
ಕೇಳ, ಏನು ಕೇಳ.
ಮೂವತ್ನಾಲ್ಕು ಮೂವತ್ತಕ್ಕಾಗೈತೆ.
ಸೌಕರ ಟಾಪ್ ಕ್ವಾಲಿಟಿ ಮರಿ ನೋಡ್ರಿ ಅಮ್ಮಿನಗಡ್ದಾಗ. ಹೈಟ್ ಲೆಂತ್ ನೋಡ್ಬೋದು ನೀವು, ಅಸ್ಸಮಾಗೈತಿ, ಫಸ್ಟ್ ಕ್ಲಾಸ್ ನೋಡ್ಬೋದ. ಹೆವಿ ಸೈಜ್, ನಾಲ್ಕು ತಿಂಗಳದ ಮರಿ ಇವೆಲ್ಲ, ಮೂರುವರೆ ನಾಲ್ಕು ತಿಂಗಳದ್ದು. ಪ್ರೈಸ್ ಬಂದುಬಿಟ್ಟು ಒಂಬತ್ತುವರೆ ಫೈನಲ್ ಹೇಳತ್ತಾನ ರೀ ಅವ, ಒಂಬತ್ತುವರೆ, ಒಂಬತ್ತು ಸಾವಿರದ ಎಂಟುನೂರು.